ಈ ವರ್ಷದ ಎರಡನೇ ಸೂರ್ಯಗ್ರಹಣವು ಎರಡು ಸಾವಿರ ಇಪ್ಪತ್ನಾಲ್ಕು ಅಕ್ಟೋಬರ್ ಎರಡು ರಂದು ಪಿತೃಪಕ್ಷದ ಕೊನೆಯ ಶ್ರಾದ್ದದ ದಿನವಾದ ಅಮಾವಾಸ್ಯೆಯಂದು ಸಂಭವಿಸುತ್ತಿದೆ. ಜ್ಯೋತಿಷಿಗಳ ಪ್ರಕಾರ ಗ್ರಹಣವು ರಾತ್ರಿ ಒಂಬತ್ತು ಹದಿಮೂರರಿಂದ ಅಕ್ಟೋಬರ್ ಮೂರು ಮುಂಜಾನೆ ಮೂರು ಹದಿನೇಳರವರೆಗೆ ಇದು ಆರು ಗಂಟೆ ನಾಲ್ಕು ನಿಮಿಷಗಳ ಕಾಲ ನಡೆಯುತ್ತದೆ. ಅಂದು ಹಸ್ತ ನಕ್ಷತ್ರವಿದ್ದು ಸೂರ್ಯಗ್ರಹಣವು ಕನ್ಯಾ ರಾಶಿಯಲ್ಲಿ ನಡೆಯುವುದು. ಗ್ರಹಣ ಗೋಚರಿಸುತ್ತಿರುವ ಪ್ರದೇಶಗಳು ಮೆಕ್ಸಿಕೊ, ಬ್ರೆಜಿಲ್, ಚಿಲಿ, ಫಿಜಿ, ಪೆರು, ನ್ಯೂಜಿಲೆಂಡ್, ದಕ್ಷಿಣ ಅಮೆರಿಕ, ಅಂಟಾರ್ಟಿಕಾ, ಅರ್ಜೆಂಟೀನಾ, ಪೆಸಿಫಿಕ್ ಮಹಾಸಾಗರ, ಆರ್ಕ್ಟಿಕ್, ಕುಕ್ ದ್ವೀಪಗಳು, ಉರುಗ್ವೆ ಮುಂತಾದ ದೇಶಗಳಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಎರಡನೇ ಸೂರ್ಯಗ್ರಹಣ ಕಾಣಿಸುತ್ತದೆ. ಇದನ್ನು ರಿಂಗ್ ಆಫ್ ಫೈರ್ ಎಂದು ಕರೆಯಲಾಗುತ್ತದೆ. ಸೂರ್ಯನ ಸುತ್ತ ಕೆಂಪು ಉಂಗುರವು ರೂಪುಗೊಳ್ಳುತ್ತದೆ. ಈ ಗ್ರಹಣ ಭಾರತದಲ್ಲಿ ಗೋಚರಿಸದ ಕಾರಣ ಇದು ಯಾವುದೇ ಧಾರ್ಮಿಕ ಮಹತ್ವವನ್ನು ಹೊಂದಿರುವುದಿಲ್ಲ ಮತ್ತು ಅದರ ಸೂತಕ ಸಮಯವನ್ನು ಪರಿಣಾಮಕಾರಿಯಾಗಿ ಪರಿಗಣಿಸುವುದಿಲ್ಲ. ಗ್ರಹಣದ ಸಮಯದಲ್ಲಿ ಯಾವುದೇ ಶುಭ ಅಥವಾ ಅಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಅದರ ನಕಾರಾತ್ಮಕ ಪರಿಣಾಮ ಎಲ್ಲ ರಾಶಿಗಳ ಮೇಲೂ ಬೀರುವುದು. ಗ್ರಹಣದ ನಂತರ ಅಂದರೆ ಮೂರನೇ ತಾರೀಖಿನಂದು ಸ್ನಾನ ಮಾಡಿ, ಪೂಜೆ ನಂತರ ದಾನ ಮಾಡಿ. ಇಷ್ಟದೇವರನ್ನು ಸ್ಮರಿಸಿ. ಅಗತ್ಯವಿರುವವರಿಗೆ ಸಹಾಯ ಮಾಡಿ. ಗರ್ಭಿಣಿಯರಿಗೆ ವಿಶೇಷ ಮಾಹಿತಿ. ಗರ್ಭಿಣಿಯರು ಸೂತಕದ ಅವಧಿಯಲ್ಲಿ ಗ್ರಹಣ ಮುಗಿಯುವವರೆಗೆ ಕತ್ತರಿಸುವುದು, ಹೊಲಿಯುವುದು ಅಥವಾ ಹೊಲಿಗೆ ಹಾಕುವುದರಿಂದ ದೂರವಿರಿ ಹಾಗೂ ಗ್ರಹಣದ ಅವಧಿ ಮನೆಯಲ್ಲೇ ಉಳಿಯುವುದು ಕ್ಷೇಮ. ಈ ಬಾರಿಯ ಸೂರ್ಯಗ್ರಹಣದ ತೀವ್ರತೆಯು ಹೆಚ್ಚಾಗಿ ಇರೋದ್ರಿಂದ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸಿ. ಜಲ ಪ್ರದೇಶಗಳಿಗೆ ಪ್ರಯಾಣ ಮಾಡಬೇಡಿ. ಒಂದು ಪಕ್ಷ ಹೋದರೂ ಬಹಳ ಎಚ್ಚರ ವಹಿಸಿ. ಮನೆಯಲ್ಲಿ ನೀರು ಹೆಚ್ಚಿನ ಬಳಕೆಯಾಗುವ ಸ್ಥಳ ಅಂದರೆ ಬಾತ್ರೂಮ್, ಯುಟಿಲಿಟಿ ಏರಿಯಾದಲ್ಲಿ ಜಾಗರೂಕತೆಯಿಂದ ಓಡಾಡಿ. ಮನೆಯಲ್ಲಿ ಓಡಾಡುವಾಗ ಫರ್ನಿಚರ್ ಕಾರ್ನರ್ಗಳ ಬಳಿ ಎಚ್ಚರ ವಹಿಸಿ. ಮೊನಚಾದ ವಸ್ತು ಅಥವಾ ಭಾಗಗಳಿಂದ ಪೆಟ್ಟಾಗುವ ಸಾಧ್ಯತೆಯಿದೆ. ಎಲ್ಲಾ ರಾಶಿಯವರು ಈ ಸೂರ್ಯ ಸ್ತೋತ್ರವನ್ನು ಗ್ರಹಣದ ಸಮಯದಲ್ಲಿ ಪಠಿಸಿ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಈಗ ಧನು, ಮಕರ, ಕುಂಭ ಮತ್ತು ಮೀನ ರಾಶಿಯವರಿಗೆ ಏನೇನು ಫಲ ತಿಳಿಯೋಣ. ಧನುರಾಶಿ. ಧನು ರಾಶಿಯ ಹತ್ತನೇ ಮನೆಯಲ್ಲಿ ಗ್ರಹಣವು ನಡೆಯುತ್ತಿದೆ. ನೀವು ನಿರೀಕ್ಷಿಸದ ವಿಷಯಗಳು ಗ್ರಹಣದ ಸುತ್ತಮುತ್ತಲ ಸಮಯದಲ್ಲಿ ನಡೆಯಬಹುದು. ಅದು ಮನೆಯ ಅಥವಾ ಕಚೇರಿಯ ವಿಷಯವಾಗಿರಬಹುದು. ಕೊಡು ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಬರಬಹುದು. ಅದು ಆಸ್ತಿ ಅಥವಾ ಭೂಮಿಯ ವಿಷಯಕ್ಕೆ ಕಿತ್ತಾಟಗಳಾಗಬಹುದು. ಇದರಿಂದಾಗಿ ಭಿನ್ನಾಭಿಪ್ರಾಯಗಳಾಗುವುದು. ಆರೋಗ್ಯದಲ್ಲಿ ಸಮಸ್ಯೆಗಳಾಗುವುದು.
ನೀವು ಅಂದುಕೊಂಡಂತೆ ಕೆಲಸಕಾರ್ಯಗಳು ಸಮಯದಲ್ಲಿ ಪೂರ್ಣವಾಗದಿರಬಹುದು. ಹಾಗಾಗಿ ಭಾಗ್ಯ ನಮಗೆ ಸಹಕರಿಸುತ್ತಿಲ್ಲ ಎನಿಸಬಹುದು. ಕೆಲಸದ ವಿಷಯವಾಗಿ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯ ಬಂದಿದೆ. ಆದರೆ ಗ್ರಹಣದ ಆಸುಪಾಸಿನಲ್ಲಿ ತೀರ್ಮಾನ ಬೇಡ. ಸಣ್ಣ ಪುಟ್ಟ ವಿಷಯಗಳಿಗೂ ಮನಸ್ಸು ವಿಚಲಿತವಾಗುತ್ತೆ. ದಂಪತಿಗಳಲ್ಲಿ ವಿರಸ ಅಸಮಾಧಾನಗಳಾಗುವುದು. ತಂದೆ ಮತ್ತು ತಾಯಿಯ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿ. ಧನಹಾನಿಯಾಗುವ ಸಂಭವವಿದೆ. ಕೆಲಸದ ಅಥವಾ ವ್ಯಾಪಾರದ ವಿವಾದಗಳಿಂದ ದೂರ ಉಳಿಯಿರಿ. ನಿಮ್ಮ ಮೇಲಧಿಕಾರಿಗಳ ಬಳಿ ಅನವಶ್ಯಕ ಮಾತಿಗೆ ಇಳಿಯಬೇಡಿ. ಅಪಘಾತಗಳಾಗುವ ಸಾಧ್ಯತೆ ಇದೆ. ಪರಿಹಾರ: ಧ್ಯಾನ ಮಾಡಿ, ಗೋಧಿ ದಾನ ಮಾಡಿ, ವಿಷ್ಣು ಆರಾಧನೆ ಮಾಡಿ. ಮಕರ ರಾಶಿ. ಮಕರ ರಾಶಿಯ ಒಂಬತ್ತನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದೆ. ದೂರದ ಪ್ರದೇಶದಿಂದ ಶುಭ ಸುದ್ದಿ ಕೇಳುವಿರಿ. ಧಾರ್ಮಿಕ ಯಾತ್ರೆಗಳಿಗೆ ಹೊರಡುವಿರಿ. ದೂರ ಪ್ರಯಾಣ ಮಾಡುತ್ತಿದ್ದರೆ ತುಂಬಾ ಎಚ್ಚರ ವಹಿಸಿ, ಅದು ಗ್ರಹಣದ ಆಸುಪಾಸಲ್ಲಿ. ನೀವು ಯಾವ ವಿಷಯಗಳನ್ನು ನಿರ್ಲಕ್ಷಿಸದೆ ಜಾಗರೂಕತೆಯಿಂದ ನಿರ್ವಹಿಸಿದರೆ ನಿಮಗೆ ಆ ಕಾರ್ಯಗಳಲ್ಲಿ ಯಶಸ್ಸು ಸಿಗುವುದು. ಶತ್ರುಗಳು ನಿಮ್ಮಿಂದ ದೂರ ಉಳಿಯುವರು. ಒಡ ಹುಟ್ಟಿದವರೊಡನೆ ಮನಸ್ತಾಪಗಳಾಗಬಹುದು. ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಬರುವುದು, ಆದರೂ ಅವರು ಆ ಸಮಸ್ಯೆಯಿಂದ ಹೊರಬರುವರು. ಪಬ್ಲಿಷಿಂಗ್, ವಿದ್ಯಾಕ್ಷೇತ್ರ ಮತ್ತು ಆಧ್ಯಾತ್ಮ ಕ್ಷೇತ್ರಗಳಲ್ಲಿ ಬದಲಾವಣೆ ತರುವಿರಿ. ಆದರೆ ಈ ಗ್ರಹಣದ ಸಮಯದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ವಾಹನ ಅಪಘಾತಗಳಾಗುವ ಸಂಭವವಿದೆ. ವಾಹನ ಚಾಲನೆ ಮಾಡುವಾಗ ಎಚ್ಚರವಿರಲಿ. ಈ ಗ್ರಹಣದ ಪ್ರಭಾವ ಮಕರ ರಾಶಿಯ ತಾಯಿಯವರಿಗೆ ಒಳಿತಾಗುವುದು. ಪರಿಹಾರಕ್ಕೆ ಗೋಧಿದಾನ ಮಾಡಿ, ಸೂರ್ಯ ಮಂತ್ರ ಪಠಿಸಿ, ಹನುಮನ ಪೂಜೆ ಮಾಡುವುದು ಉತ್ತಮ. ಕುಂಭ ರಾಶಿ. ಕುಂಭ ರಾಶಿಯ ಎಂಟನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದೆ. ಹಾಗಾಗಿ ಈ ಸಮಯದಲ್ಲಿ ಹಣಕಾಸಿನ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಮನಸ್ಸು ಮಂದವಾಗುವುದರ ಜೊತೆಗೆ ಎಲ್ಲಾ ಕೆಲಸದಲ್ಲೂ ವಿಳಂಬವಿರುವುದು. ಹಾಗಾಗಿ ಈ ಗ್ರಹಣದ ಸಮಯದಲ್ಲಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಈ ರಾಶಿಯವರ ಸಂಗಾತಿಗೆ ಅಪಘಾತವಾಗುವ ಸಾಧ್ಯತೆ ಇದೆ. ವಾಹನ ಚಾಲನೆಯಲ್ಲಿ ಜಾಗ್ರತೆ ವಹಿಸಿ. ನಿಮ್ಮ ಮಕ್ಕಳ ಹಾಗೂ ನಿಮ್ಮ ಆರೋಗ್ಯದಲ್ಲಿ ಏರುಪೇರುಗಳಾಗುವ ಸಾಧ್ಯತೆ ಇದೆ. ನಿಮ್ಮ ಬ್ಯಾಂಕಿಂಗ್ ವ್ಯವಹಾರಗಳ ವಿಷಯ ಮತ್ತು ಪಾಸ್ವರ್ಡ್ಗಳ ಬಗ್ಗೆ ಎಚ್ಚರವಿರಲಿ, ಇಲ್ಲದಿದ್ದರೆ ಸಮಸ್ಯೆಗೆ ಸಿಲುಕಬೇಕಾಗುತ್ತದೆ. ನಿಮ್ಮ ಪರಿವಾರದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ, ವಿವಾದಗಳಾಗದಂತೆ ನೋಡಿಕೊಳ್ಳಿ. ಗುಪ್ತ ಸಿದ್ಧಿಯಲ್ಲಿ ಆಸಕ್ತಿ ಇರುವವರಿಗೆ ಈ ಸಮಯ ಅನುಕೂಲಕರವಾಗಿದೆ. ಗರ್ಭಿಣಿ ಸ್ತ್ರೀಯರು ಎಚ್ಚರ ವಹಿಸಬೇಕು. ಚೂಪಾದ ಹರಿತವಾದ ವಸ್ತುಗಳಿಂದ ತೊಂದರೆ ಇದೆ. ಗುರುಗಳ ಅನುಗ್ರಹದಿಂದ ಎಲ್ಲಾ ಕಷ್ಟಗಳಿಂದ ಪಾರಾಗುವಿರಿ. ಪರಿಹಾರ: ಗೋಧಿದಾನ ಮಾಡಿ, ಸೂರ್ಯನ ಮಂತ್ರಪಠನೆ ಮಾಡಿ, ಹನುಮನ ಆರಾಧನೆ ಮಾಡಿ. ಮೀನ ರಾಶಿ. ಮೀನ ರಾಶಿಯ ಏಳನೇ ಮನೆಯಲ್ಲಿ ಗ್ರಹಣ ನಡೆಯುತ್ತಿದ್ದು, ಲಗ್ನದಲ್ಲಿ ಗ್ರಹಣ ಭಾವನಾತ್ಮಕವಾಗಿ ಅಸ್ಥಿರತೆಯನ್ನು ಉಂಟುಮಾಡುತ್ತೆ. ಮರುವು ಹೆಚ್ಚಾಗಬಹುದು. ಬಾಳ ಸಂಗಾತಿಯ ಆರೋಗ್ಯಕ್ಕೆ ವಿಶೇಷ ಧ್ಯಾನ ನೀಡಿ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿದ್ದರೆ ನಿಮ್ಮ ಪಾರ್ಟ್ನರ್ನೊಂದಿಗೆ ಯಾವುದೇ ವಿವಾದಗಳಾಗದಂತೆ ನೋಡಿಕೊಳ್ಳಿ. ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರವಿರಲಿ. ಸಣ್ಣ ಪುಟ್ಟ ವಿಷಯಗಳಲ್ಲಿ ಒತ್ತಡ, ಅನಿರೀಕ್ಷಿತ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಈ ರಾಶಿಯವರ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಬಹುದು. ಇದರಿಂದಾಗಿ ಅವರ ಚಿಂತೆ ಕಾಡುವುದು. ಧನ ಪ್ರಾಪ್ತಿಯಾಗುವ ಸಂಭವವಿದೆ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಕಂಡುಬರಬಹುದು. ಒಂದು ವೇಳೆ ಈಗಾಗಲೇ ಅವು ವಿಪರೀತಕ್ಕೆ ಹೋಗಿದ್ದಲ್ಲಿ ಸಂಬಂಧಗಳು ಅಂತ್ಯಗೊಳ್ಳುವ ಸಾಧ್ಯತೆಯಿದೆ. ಇದು ಪಾರ್ಟ್ನರ್ಶಿಪ್ ವ್ಯವಹಾರಕ್ಕೂ ಅನ್ವಯಿಸುವುದು. ಹಾಗಾಗಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳುವುದು ಬೇಡ. ಪರಿಹಾರ: ಗೋಧಿದಾನ ಮಾಡಿ, ಸೂರ್ಯನ ಮಂತ್ರ ಅಥವಾ ವಿಷ್ಣು ಸಹಸ್ರನಾಮ ಪಠಿಸಿ, ಹನುಮನ ಪೂಜೆ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.